ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ varshini ambiga. ಗಾಯ್ಸ್, ಇವತ್ತು ಯೂಟ್ಯೂಬ್ ಕಡೆಯಿಂದ ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ, ವೈ ಟಿ ಸ್ಟುಡಿಯೋನ ಎಲ್ಲರೂ ಯೂಸ್ ಮಾಡ್ತಾ ಇರ್ತೀರಾ. ವ್ಯೂಸು ಮತ್ತು ಸಬ್ಸ್ಕ್ರೈಬ್ಸು ಇವೆಲ್ಲ ನೋಡೋಕ್ಕೆ, ವಾಚ್ ಟೈಮ್ನು, ಅರ್ನಿಂಗ್ಸ್ ಇವೆಲ್ಲ ನೋಡೋದಕ್ಕೆ ಅದರಲ್ಲಿ ಯೂಸ್ ಮಾಡ್ತಾ ಇರ್ತೀರಾ. ಅದರಲ್ಲಿ ಒಳಗಡೆ ಒಂದು ಆಪ್ಷನ್ ಬಂದಿದೆ. ಅದೇನು ಆಪ್ಷನ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಎಲ್ಲರೂ ಯೂಸ್ ಮಾಡ್ತಾ ಇರ್ತೀರಾ. ಏನಪ್ಪ ಅಂದ್ರೆ ನಿಮ್ಮ ಒಂದು ಫೋನಲ್ಲಿ ವೈ ಟಿ ಸ್ಟುಡಿಯೋ ಆ್ಯಪ್ನ ಯೂಸ್ ಮಾಡ್ಕೊತಿದ್ದೀರಾ. ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನಿಮಗೆ ಪ್ರೊಫೈಲ್ ಮೇಲೆ ಅಂದರೆ ಫೋಟೋ ಕಾಣ್ತಾ ಇದೆ ಅಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ಥರ ಒಂದು ನೋಟಿಫಿಕೇಶನ್ ಬರುತ್ತೆ. ಇಲ್ಲಿ ನಿಮಗೆ ಸೆಟ್ಟಿಂಗ್ಸ್ ಅಂತ ಬರುತ್ತೆ ಗೈಸ್, ಓಕೆನಾ? ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದಾಗ ಇಲ್ಲಿ ಈ ಥರ ಒಂದು ನೋಟಿಫಿಕೇಶನ್ ಬರುತ್ತೆ. ಇಲ್ಲಿ ನೋಟಿಫಿಕೇಶನ್ ಅಂತ ಬಂದ್ಬಿಟ್ಟು ಪುಷ್ ನೋಟಿಫಿಕೇಶನ್ ಅಂತ ಒಂದು ಬಂದಿದೆ. ಮುಂಚೆ ಹೇಗಿತ್ತು ಇವಾಗೂ ಹಿಂಗೆ ಇದೆ. ಬದಲಾವಣೆ ಏನಾಗಿದೆ ಅಂತ ತಿಳಿಸ್ಕೊಡ್ತೀನಿ. ಪುಷ್ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಕೆಲವೊಂದಿಷ್ಟು ಆಪ್ಷನ್ಸ್ ಬಂದಿದೆ. ಇಲ್ಲಿ ನೋಡ್ಬೋದು, ಕಮೆಂಟ್ಸ್ ಅಂತ ಇದೆ, ಮುಂಚೆನೂ ಇತ್ತು. ಕೆಳಗಡೆ ನಾಲ್ಕು ಆಪ್ಷನ್ಸ್ ಏನಾಗಿದೆ, ಹೊಸ ಆಪ್ಷನ್ಸ್ ಬಂದಿದೆ. ಒಂದು ಅನಾಲಿಟಿಕ್ಸು, ಅಚೀವ್ಮೆಂಟ್ಸು, ಪಾಲಿಸಿ ಮತ್ತೆ ಅರ್ನಿಂಗ್ ಅಂತ. ಸೊ ಇಷ್ಟು ಬಂದಿದೆ. ಇವು ಏನಕ್ಕೆ ಬಂದಿದೆ, ಏನ್ ಮಾಡಬೇಕು, ಏನಕ್ಕೆ ಯೂಸ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ದಿನ ವಿಡಿಯೋಸ್ ಬರ್ತಾ ಇರುತ್ತೆ, ಯೂಟ್ಯೂಬಲ್ಲಿ ಬರ್ತಾ ಇರುತ್ತೆ, ನೀವು ನೋಡಲೇಬೇಕು, ಮಿಸ್ ಮಾಡ್ಕೋಬೇಡಿ ಗೈಸ್, ಓಕೆನಾ? ಸೊ ನೋಡಿ, ಇಲ್ಲಿ ಅನಾಲಿಟಿಕ್ಸ್ ಅಂತ ಏನಿದೆ ಅಲ್ವಾ, ಇನ್ಸೈಟ್ಸ್ ಅಬೌಟ್ your channel, ಅದನ್ನ ನೀವು ಆನ್ ಮಾಡ್ಕೊಳ್ಳಿ. ಸೊ ಏನಕ್ಕೆ ಆನ್ ಮಾಡ್ಕೋಬೇಕು ಅಂದ್ರೆ ನಿಮ್ಮ ಒಂದು ಚಾನಲ್ನ ಇನ್ಸೈಟ್ಸ್ಗಳು ಅಂದ್ರೆ ಇವಾಗ ವಿಡಿಯೋಸ್ಗಳೇನಿದೆ ಎಲ್ಲಿ ರೀಚ್ ಆಗ್ತಾ ಇದೆ, ಯಾವ ಯಾವ ಊರಿಗೆ ರೀಚ್ ಆಗ್ತಾ ಇದೆ, ಯಾವ ಏರಿಯಾಕ್ಕೆ ರೀಚ್ ಆಗ್ತಾ ಇದೆ, ಇವೆಲ್ಲ ಡೀಟೇಲ್ಸ್ನ ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮಗೆ ಯೂಟ್ಯೂಬ್ ಅವರು ಕಳಿಸ್ತಾರೆ. ಮುಂಚೆ ನೋಟಿಫಿಕೇಶನ್ ಕಳಿಸ್ತಾ ಇರಲಿಲ್ಲ, ಇವಾಗ ನೋಟಿಫಿಕೇಶನ್ ಮುಖಾಂತರ ನಿಮಗೆ ಯೂಟ್ಯೂಬ್ ಅವರು ಕಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇದನ್ನ ಆನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಅಚೀವ್ಮೆಂಟ್ಸ್, ಇದನ್ನೂ ಕೂಡ ಆನ್ ಮಾಡ್ಕೊಳ್ಳಿ. ಮೆಮೊರೇಬಲ್ ಮೂಮೆಂಟ್ಸ್ ಅಚೀವ್ಮೆಂಟ್ ಇದೆ, ಇದನ್ನು ಕೂಡ ನೀವು ಅಚೀವ್ಮೆಂಟ್ಸ್ ಕೂಡ ಅಂದರೆ ಇದನ್ನು ಆನ್ ಮಾಡಿಕೊಂಡ್ರೆ ಇವಾಗ ಎಷ್ಟು ಸಬ್ಸ್ಕ್ರೈಬ್ ಆಗಿದ್ದಾರೆ, I mean ಡಾಲರ್ಗಳು ಕಂಪ್ಲೀಟ್ ಅಂದರೆ ಹತ್ತು ಡಾಲರ್ ಕಂಪ್ಲೀಟ್ ಮಾಡಿದ್ದೀರಾ, ಒಂದು ಇವಾಗ ಹತ್ತು ಸಾವಿರ ಫಾಲೋವರ್ಸ್ನ I mean ಸಬ್ಸ್ಕ್ರೈಬ್ಸ್ನ ನೀವು ಕಂಪ್ಲೀಟ್ ಮಾಡಿರ್ತೀರಾ. ಸೊ ಇದನ್ನೆಲ್ಲ ಆದಾಗ ನಿಮ್ಗೆ ಏನಾಗುತ್ತೆ, ನೋಟಿಫಿಕೇಶನ್ ಬರುತ್ತೆ. ಸೊ ನೋಟಿಫಿಕೇಶನ್ ಮುಂಚೆ ಬರ್ತಿರ್ಲಿಲ್ಲ, ಇದಕ್ಕೂ ಬರ್ತಾ ಇದೆ. ಸೊ ಬ್ಯಾಡ್ಜ್ಗಳು ಕೊಡ್ತಾ ಇರ್ತಾರೆ. ಸೊ ಇವೆಲ್ಲ ನಿಮ್ಗೆ ಆನ್ ಮಾಡ್ಕೊಂಡ್ರೆ ಇವೆಲ್ಲ ಬರ್ತಾ ಇರುತ್ತೆ. ಯೂಟ್ಯೂಬಲ್ಲಿ ಇವೆಲ್ಲ ಹೊಸದಾಗಿ ಬಂದಿರೋದು. ಆಮೇಲೆ ಪಾಲಿಸಿ ಅಂತ ಇದೆ, ಕಾಪಿರೈಟ್ ಇಶ್ಯೂಸು, ಸ್ಟ್ರೈಕ್ಸು ಇವೆಲ್ಲ ಬಂದದ್ದು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅದನ್ನು ಆನ್ ಮಾಡ್ಕೊಳ್ಳೋದ್ರೆ ಅಂದರೆ ಇವಾಗ ನಿಮ್ಮ ಚಾನಲಲ್ಲಿ ನೀವು ವಿಡಿಯೋ ಹಾಕಿದಾಗ ಕಾಪಿರೈಟ್ ಬಂದಿರುತ್ತೆ, ಕಾಪಿರೈಟ್ ಕ್ಲೈಮ್ ಬಂದಿರುತ್ತೆ, ಕಾಪಿರೈಟ್ ಸ್ಟ್ರೈಕ್ ಬಂದಿರುತ್ತೆ, ಇವೆಲ್ಲ ಟಕ್ ಅಂತ ಮೆಸೇಜ್ ಬಂದಿರುತ್ತೆ ಈ ಥರ ಬಂದಾಗ. ಸೊ ಇದನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಏನಾಗುತ್ತೆ, ಬರ್ತಾ ಇರುತ್ತೆ. ಸೊ ವಿಡಿಯೋದಲ್ಲಿ ನೀವು ಅಂದರೆ ಇವಾಗ ನೋಟಿಫಿಕೇಶನ್ ಬಂದಿಲ್ಲ ಅಂದರೆ ನಿಮಗೆ ಗೊತ್ತೇ ಆಗಲ್ಲ ಇದಕ್ಕೆ ಬಂದಿದೆಯೋ ಬಂದಿಲ್ವೋ ಅಂತ. ಸೊ ನಿಮಗೆ I mean ಏನಪ್ಪ ಅಂತಂದರೆ ಯೂಟ್ಯೂಬಲ್ಲಿ ಒಳಗಡೆ ಹೋಗ್ಬಿಟ್ಟು ನಮ್ಮ ಚಾನಲಲ್ಲಿ ಹೋಗ್ಬಿಟ್ಟು ನೀವು ಸರ್ಚ್ ಮಾಡ್ಬೇಕು. I mean ಅದರಲ್ಲಿ ಹೋಗಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಸೊ ಆನೇ ಮಾಡ್ಕೊಂಡಿಲ್ಲ ಅಂದರೆ ನೋಟಿಫಿಕೇಶನ್ ಬರಲ್ಲ. ಸೊ ಅದಕ್ಕೋಸ್ಕರ ಇದನ್ನ ಆನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಏನಪ್ಪ ಅಂತಂದರೆ ಅದಾದ್ಮೇಲೆ ಅರ್ನ್ ಅಂತ ಇದೆ. ಸೊ ಅರ್ನ್ ಅಂಡ್ ಯೂಟ್ಯೂಬ್, ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕೆ ತುಂಬ ಹಲವಾರು ಆಪ್ಷನ್ಸ್ ಬರ್ತಾ ಇರುತ್ತೆ. ಅಂದರೆ ತಿಂಗಳಿಗೆ ಒಂದ್ಸಲ ಬರ್ತಾ ಇರುತ್ತೆ. ಅದೆಲ್ಲ ನಿಮ್ಗೆ ಗೊತ್ತಾಗಬೇಕಂದ್ರೆ ನೋಟಿಫಿಕೇಶನ್ ಇದನ್ನ ಆನ್ ಮಾಡ್ಕೊಳ್ಳಿ. ಸೂಪರ್ thanks ಇದೆ, ಸೂಪರ್ ಸ್ಟಿಕ್ಕರ್ಸ್ ಇದೆ, ಆಮೇಲೆ ಮೆಂಬರ್ಶಿಪ್ ಇದೆ, ಆಮೇಲೆ watch pages ads, short videos, ಇವೆಲ್ಲ ಏನಪ್ಪ ಅಂದರೆ ಮುಂಚೆ ಇಷ್ಟ ಥರ ಎಲ್ಲ ಇರಲಿಲ್ಲ. ಸೊ ಇವಾಗ ಪ್ರತಿಯೊಂದು ಆ್ಯಡ್ ಆಗ್ತಾ ಇದೆ. ಸೊ ಇವೆಲ್ಲ ದುಡ್ಡು ಮಾಡೋಕ್ಕೆ, ಅರ್ನಿಂಗ್ ಮಾಡೋಕ್ಕೆ ತುಂಬ ಒಂದು ಯೂಟ್ಯೂಬರ್ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಆನ್ ಮಾಡ್ಕೊಳ್ಳೋದ್ರಿಂದ ಏನೇನು ಹೊಸ ಅಪ್ಡೇಟ್ ಬರುತ್ತೆ, ಅಂದರೆ ಅರ್ನ್ ಮಾಡೋಕ್ಕೆ ಏನೆಲ್ಲ ಹೊಸ ಅಪ್ಡೇಟ್ ಬರುತ್ತೆ, ಇದನ್ನು ಕೂಡ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತಾ ಇರುತ್ತೆ. ಸೊ ಇದನ್ನು ಕೂಡ ಆನ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋ ಖಂಡಿತವಾಗ್ಲೂ ಎಲ್ಲ ಯೂಟ್ಯೂಬರ್ ನೋಡುವಂಥ ವಿಡಿಯೋ, ಖಂಡಿತವಾಗ್ಲೂ ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದಾರೆ ಅವ್ರಿಗೆಲ್ಲ ಖಂಡಿತವಾಗ್ಲೂ ಶೇರ್ ಮಾಡಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಗೈಸ್. ಬಾಯ್.